ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ದೀರಿ Manju stories. ಫ್ರೆಂಡ್ಸ್, ನಮ್ಮ Bengaluru Bulls ತಂಡ ಪ್ರಾಕ್ಟೀಸ್ನಲ್ಲಿ ಆರ್ಭಟವನ್ನು ನಡೆಸ್ತಾ ಇದೆ. ಹೌದು, ಇದೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ Pro Kabaddi season twelve ಪ್ರಾರಂಭವಾಗಲಿದೆ. ಅದಕ್ಕಾಗಿ ನಮ್ಮ Bengaluru Bulls ತಂಡ ಭರ್ಜರಿಯಾಗಿ ತಯಾರಿಯನ್ನು ನಡೆಸ್ತಾ ಇದೆ. ಹಾಗಾದರೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಯಾವುದೇ ನಮ್ಮ Bengaluru Bulls ಮತ್ತು ಕಬಡ್ಡಿ ಬಗ್ಗೆ ಅಪ್ಡೇಟ್ಸ್ ಕೊಟ್ಟರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಮ್ಮ Bengaluru Bulls ತಂಡದಲ್ಲಿ ಬೆಂಕಿ ಬೆಂಕಿ ರೈಡರ್ಗಳು ಈ ಸಲ ಬಂದಿದ್ದಾರೆ. ಆಕಾಶ್ ಶಿಂದೆ ಅಂತ ಸ್ಟಾರ್ ರೈಡರ್ ಈ ಸಲ ನಮ್ಮ Bengaluru Bulls ತಂಡದಲ್ಲಿದ್ದಾರೆ. ಇವರಿಗೆ ಸಪೋರ್ಟಿಂಗ್ ರೈಡರ್ ಆಗಿ ಪಂಕಜ್ ಅವರು ಇನ್ನೂ ನಮ್ಮ Bengaluru Bulls ತಂಡದಲ್ಲೇ ಇದ್ದಾರೆ. ನೋಡ್ಬೋದು ಫ್ರೆಂಡ್ಸ್, ನೀವು ಈ ಫೋಟೋಗಳಲ್ಲಿ ನಮ್ಮ Bengaluru Bulls ತಂಡದ ಎಲ್ಲ ಆಟಗಾರರು ಕೂಡ ಯಾವ ರೀತಿ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ. ರೈಡಿಂಗ್ ಆಗಿರ್ಬೋದು, ಕ್ಯಾಚಿಂಗ್ ಆಗಿರ್ಬೋದು ಮತ್ತು ಡಿಫೆನ್ಸ್ ಯಾವ ರೀತಿ ಮಾಡ್ಕೋದು ಅಂತ ಎಲ್ಲ ನಮ್ಮ Bengaluru Bulls ತಂಡದ ಕೋಚ್ ಬಿ ಸಿ ರಮೇಶ್ ಅವರು ಬೆಂಕಿಯಾಗಿ ಪ್ರಾಕ್ಟೀಸ್ನ ನಡೆಸಿಕೊಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ Bengaluru Bulls ತಂಡ ಪ್ರಾಕ್ಟೀಸ್ನ ಮಾಡಿ ನಮ್ಮ ಬುಲ್ಸ್ ತಂಡ Pro Kabaddi season ಹನ್ನೆರಡರಲ್ಲಿ ಭರ್ಜರಿಯಾಗಿ ಜಯ ಸಾಧಿಸಬೇಕು ಎಂದು ನಾವೆಲ್ಲರೂ ಆಶಿಸೋಣ. ಇನ್ನು ಫ್ರೆಂಡ್ಸ್, ನಮ್ಮ Bengaluru Bulls ತಂಡ ಈ ಸೀಸನ್ನಲ್ಲಿ ಕಪ್ ಗೆಲ್ಲುತ್ತಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.